ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಊರಿಗೆ ಬಂದು ಜಸ್ಟ್ ರೀಚ್ ಆದ್ವಿ ನೋಡ್ರಿ. ಒಂದು ಅರ್ಧ ತಾಸು ಆಯ್ತು. ಸ್ನಾನ ಮಾಡಿದ್ವಿ ಫ್ರೆಶ್ ಆಗಿ ಸಿದ್ದು ನಾನು. ಸಿದ್ದುನು ಹೊರಗಡೆ ಹೋಗ್ಯಾನ. ನಾನು ಈಗ ಸ್ನಾನ ಮಾಡಿ ಚಹಾ ಕುಡ್ದೆ ಫಸ್ಟ್. ಯಾಕಂದ್ರೆ ಜರ್ನಿಯಾಗ ನಾನು ಅಷ್ಟೊಂದು ಊಟ ಗೀಟ ಏನೂ ಮಾಡಂಗಿಲ್ಲ. ಪಲಾವ್ ತೊಗೊಂಬಂದಿದ್ನಲ್ರಿ, ಸೋಯಾ ಚಂಕ್ಸ್ ಪಲಾವ್ ಮಾಡಿದ್ನಲ್ಲ. ಸೊ ಹೀಗಾಗಿ ಪಲಾವ್ ಒಂದು ಸ್ವಲ್ಪ ಸಿದ್ದು ತಿಂದಿದ್ದ, ನಾನೇನು ತಿಂದಿದ್ದಿಲ್ಲ. ಈಗ ಜಸ್ಟ್ ಇವತ್ತು ಮಧ್ಯಾಹ್ನ ಒಂದು ಮದುವೆ ಐತಿ, ಮದುವೆಗೆ ಹೋಗಬೇಕು. ಸೊ ಗುಗ್ಗಳ ಮದುವೆ ರೀ ಅದು. ನಮ್ಮ ಬಾಜುಕನ ಇರ್ತಾರೆ. ಸೊ ಹೀಗಾಗಿ ಭಾಳ ಕ್ಲೋಸ್ ಅದಾರ, ಅಣ್ಣ ಹೋಗಬೇಕಿತ್ತು. ಹೀಗಾಗಿ ನಾನು ಒಂದು ಸ್ವಲ್ಪ ಇವತ್ತು ಬಂದೆ. ಮತ್ತು ಅವ್ರದ್ದು ಮೇನ್ ಅಂದ್ರೆ ಗುಗ್ಗಳ ಮದುವೆ ಐತಿ. ಹೀಗಾಗಿ ಸ್ನಾನ ಮಾಡಿ ಅಲ್ಲಿ ನೋಡೋದಿತ್ತಂದ್ರೆ ಮೊದಲು ಸ್ನಾನ ಗೀನ ಮಾಡಿ ಮಡಿಯಾಗಿನ ಹೋಗ್ಬೇಕ್ರಿ ಅಲ್ಲಿ ಫ್ರೆಶ್ ಆಗಿ. ಹೀಗಾಗಿ ನಾನು ಫ್ರೈ ಸ್ನಾನ ಮಾಡಿ ಬರೀ ಒಂದಿಷ್ಟು ಟೀ, ಒಂದೆರಡು ಬಿಸ್ಕೆಟ್ ತಿಂದೀನಿ. ಯಾಕಂದ್ರೆ ರಾತ್ರಿನೂ ಊಟ ಸರಿಯಾಗಿದ್ದಿಲ್ಲ. ಹೀಗಾಗಿ ಬರ್ರಿ, ಗುಗ್ಗಳು ಹೆಂಗೆ ಹೆಂಗೆ ನಡೆಯಕತ್ತೈತಿ ಏನು ಎಲ್ಲ ತೋರಿಸ್ತೀನಿ. ಸೊ ಸ್ವಲ್ಪ ಕ್ಲಿಪ್ಸನ್ನು ತೊಗೊತೀನಿ. ಮತ್ತು ವಿಶಾಲ, ಪ್ರತಿಮಾ, ಅಣ್ಣಾರು ಎಲ್ಲರೂ ಬರೋರು ಅದಾರ. ಮತ್ತು ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ಕೋತಿ ಅಂತ ಶೇರ್ ಮಾಡ್ಕೋತೀನಿ. ಜಸ್ಟ್ ವ್ಲಾಗ ಶುರು ಮಾಡೋಣ ಅಂತ ಶುರು ಮಾಡೇನಿ ನೋಡ್ರಿ.
ಇನ್ನು ಫಸ್ಟ್ ನಾನು ಸ್ನಾನ ಮಾಡಿ ಬಂದೆ ರೀ. ಅದಾದಮೇಲೆ ಮಾರ್ನಿಂಗ್ ರೂಟೀನ್ ಹಂಗೆ ಎಲ್ಲ ಶುರುವಾಗಿತ್ತು. ಕಸ ಗುಡಿಸ್ಕೊಳ್ಳೋದು, ನೆಲ ಒರೆಸ್ಕೊಳ್ಳೋದು, ಹೊರಗಡೆ ಎಲ್ಲ ಕ್ಲೀನಾಗಿ. ನಮ್ಮ ಕಡೆಗೆ ಇದಕ್ಕೆಲ್ಲ ಅಂಗಳ ಅಂತಾರೆ, ಅದನ್ನೆಲ್ಲ ಗುಡಿಸ್ಕೊಂಡು ಬಂದು ರಂಗೋಲಿ ಹಾಕಿ, ಇನ್ನು ಮನೆ ಪಕ್ಕಕ್ಕೆ ಗುಗ್ಗಳ ಮದುವೆ ಅಲ್ರಿ, ಹೀಗಾಗಿ ಒಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಹಿತ್ತಲು ಹಿತ್ತಲಾಗ ಭಾಳಷ್ಟು ಗಿಡಗಳನ್ನು ನೀವು ನೋಡಿರಿ ಅಲ್ಲಿಂದ ಫಸ್ಟ್. ಅದೆಲ್ಲ ಆದಮೇಲೆ ದೇವ್ರ ಪೂಜೆಗೆಲ್ಲ ಹೂ ಹರ್ಕೊಳ್ಳೋದು. ನೋಡ್ರಿ, ಎಷ್ಟು ಚಂದ ಬರಾಕತ್ತಾವ ಗಿಡಗಳು, ಮಸ್ತ್ ಅಂದ್ರೆ ಮಸ್ತ್. ಮುಂಜಾನೆ ವಾತಾವರಣ ರೀ. ಜಸ್ಟ್ ಒಂದು ಕ್ಲಿಪ್ಸ್ ತೊಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳಿ. ಹಳ್ಳಿ ವಾತಾವರಣ, ಹಳ್ಳಿ ಪರಿಸರ ಅಂದ್ರೆ ನಿಜವಾಗಿ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಸುಂದರವಾಗಿರ್ತೈತೆ ಅಂತಲೇ ಹೇಳ್ಬೋದು. ಮನಸ್ಸಿಗೆ ಏನೋ ಒಂಥರ ಖುಷಿ ಕೊಡ್ತೈತೆ ನೋಡ್ರಿ ಮಾರ್ನಿಂಗ್ ಈ ಥರ ವಾತಾವರಣ. ಅದಾದಮೇಲೆ ಪೂಜೆಗೆಲ್ಲ ಹೂ ಹರ್ಕೊಂಡು ಬಂದ್ವಿ. ಇನ್ನು ಬೆಳಗ್ಗೆ ಪೂಜೆ ಅದು ಎಲ್ಲ ಮಾಡೋಷ್ಟೊತ್ತಿನ ಲೇಟ್ ಆಕತಿ ಅಂತಂದು ಹೇಳಿ ಒಬ್ಬೊಬ್ಬರಿಗೆ ಸ್ನಾನಕ್ಕೆಲ್ಲ ನೀರು ಕಾಸ್ಕೋಬೇಕಲ್ರಿ. ಹಳ್ಳಿ ಕಡೆಗೆ ಈ ರೀತಿ ಹಿತ್ತಲಾಗ ನೀರನ್ನು ಕಾಸೋದು ಒಂದು ಇರ್ತೈತೆ ನೋಡ್ರಿ. ಜಸ್ಟ್ ಒಂದು ಕ್ಲಿಪ್ಸ್ ಶೇರ್ ಮಾಡ್ಕೊಳಕತ್ತೀನಿ. ಎಷ್ಟು ಚಂದ ಇರ್ತೈತೆ ನೋಡ್ರಿ ಇದು. ಇದ್ರ ಮೇಲೆ ಅಡುಗೆ ಮಾಡೋದು ನಿಜ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಇದು ಅನ್ನಿಸ್ತೈತಿ. ಅದಾದಮೇಲೆ ನಾವು ಎಲ್ಲರೂ ರೆಡಿ ಆಗಾಕತ್ತಿದ್ವಿ.
ಆಮೇಲೆ ಇದು ರೋಹನ ಇಲ್ಲೇ ಫ್ರೆಶ್ ಆಗ ಎಲ್ಲರೂ ಸ್ನಾನ ಮಾಡಿ ಫ್ರೆಶ್ ಆಗಿ ಕುತ್ಕೊಂಡಾರ. ಗುಗ್ಗಳ ನೋಡಿ ಬರೋಣ ಹೊರಗೆ ಒಂದಿಷ್ಟು ಹೋಗಿ. ನಮ್ಮ ರೋಹನ್ ನೋಡ್ರಿ ಎಷ್ಟು ಜಾಣ ಆಗ್ಯಾನ. ನಮ್ಮ ಐಶುನು ಜಾ ಏನ್ ತಿನ್ನಾಕ್ತೀರಿ? ಏನ್ ತಿನ್ನತ್ತಿ?
ಹೌದಾ? ತಿಂಡಿಗೆ ತೋಸಿದ ಅವಲಕ್ಕಿ, ತೋಸಿದ ಅವಲಕ್ಕಿ ಮಾಡತ್ತೀವಿ ನೋಡ್ರಿ. ಒಗ್ಗರಣೆ ಕಾಸಿ ಹಿಟ್ಟತಿ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ನೋಡಿ. ಅವನಿಗೆ ಲೇಟ್ ಆಗೈತೆ ರೀ ತಿಂಡಿ. ಇಲ್ಲಿ ಅವರು ನೋಡತ್ತಾರ ನೋಡ್ರಿ. ಈ ಕೈ
ಇನ್ನು ಅವಲಕ್ಕಿ ಎಲ್ಲ ನೆಂದಿದ್ದು ರೀ. ಸೊ ಅವನ್ನ ಎಲ್ಲ ಇನ್ನು ಮಿಕ್ಸ್ ಮಾಡಿ ಕಲಿಸಿ ಇಟ್ಕೊಂಡ್ರೆ ಒಬ್ಬೊಬ್ರಿಗೆ ತಿಂಡಿ ಕೊಡೋಕೆ ಅನುಕೂಲ ಆಕತಿ ಅಂತಂದು ಹೇಳಿ ಅವಲಕ್ಕಿ ಎಲ್ಲ ಕಲಸಿ ಇಡಕತ್ತಿದ್ವಿ. ಹೊರಗಡೆ ಎಲ್ಲ ಗುಗ್ಗಳ ಮಸ್ತ್ ನಡೆಯಕತ್ತಿತ್ತು, ನೋಡಿ ಬರೋಣ ಬರ್ರಿ.
ವರವನ್ನು ಪಡೆದುಕೊಂಡವನು ಯಾರು ಸರಿ?
ಇನ್ನು ಮುಂಜಾನೆದೆಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲರೂ ರೆಡಿಯಾಗಿ ತಿಂಡಿ ತಿಂದು ಹೋಗೋಷ್ಟೊತ್ತಿಗೆ ಅಂದರೆ ನಮಗೂ ಹನ್ನೆರಡು ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ. ಸೊ ಎಲ್ಲರೂ ಹೊರಟ್ವಿ, ಮುಂದೊಂದಿಷ್ಟು ಜನ ಹೋಗಿದ್ರು. ಸೊ ನಾವು ಅಷ್ಟು ಹೋದ್ವಿ. ಸೊ ಮದುವೆ ಆಗಲೇ ಶುರುವಾಗೈತೆ ನೋಡ್ರಿ. ಅಕ್ಕಿ ಕಾಳೆಲ್ಲ ಬೀಳಾಕದಿದ್ದು ಕರೆಕ್ಟ್ ಟೈಮಿಗೆ ಹೋದ್ವಿ ನಾವು, ವಿಶ್ ಮಾಡಿದ್ವಿ. ಮತ್ತು ಮದುಮಕ್ಳಿಬ್ಬರು ಮಸ್ತ್ ಅಂದ್ರೆ ಮಸ್ತ್ ಅದಾರೆ. ಅದಾದಮೇಲೆ ಊಟ ಮಾಡಿದ್ವಿ. ಊಟನೂ ಹಾಗೆ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ, ಪಲ್ಯ ಮತ್ತು ಚಪಾತಿ ಇದೆಲ್ಲ ಇತ್ತು ನೋಡ್ರಿ. ಒಂದು ಎರಡು ಥರ ಸ್ವೀಟ್, ಎರಡು ಮೂರು ಥರ ಪಲ್ಯ, ಕೋಸಂಬರಿ ಇದೇ ಥರ ಇರ್ತೈತಿ. ಅದಾದಮೇಲೆ ಮನೆಗೆ ಬಂದ್ವಿ. ಬಿಸಿಲು ಅಂದ್ರೆ ಬಿಸಿಲು ನೋಡ್ರಿ. ಅದಾದಮೇಲೆ ಅವ್ವರ ಜೊತೆಗೆ ಮತ್ತು ನಮ್ಮ ದೊಡ್ಡ ವೈನಿ ಜೊತೆಗೆ ಒಂದಿಷ್ಟು ಫೋಟೋ ತಗೊಂಡ್ವಿ. ಸೊ ಮೆಮ್ರಿಗೆ ಇರಲಿ ಅಂತಂದು ಹೇಳಿ ಸೊ ಒಂದಿಷ್ಟೆಲ್ಲ ಫೋಟೋ ತಗೊಂಡಿದ್ದೆ, ಶೇರ್ ಮಾಡ್ಕೊಳ್ಳಕತ್ತೀನಿ. ಜಾಸ್ತಿ ಏನು ಇವತ್ತು ವಿಡಿಯೋ ಮಾಡೋದು ಆಗಲಿಲ್ಲ ರೀ, ಯಾಕಂದರೆ ನಾನು ಸುಸ್ತಾಗಿ ಬಂದಿದ್ದೆ. ಖರೆ ಹೇಳ್ಬೇಕಂದ್ರೆ ರಾತ್ರಿ ನಿದ್ದೆನೂ ಸರಿಯಾಗಿದ್ದಿಲ್ಲ. ಹೀಗಾಗಿ ಜಸ್ಟ್ ಅವತ್ತಿನ ಫಂಕ್ಷನ್ ಅಟೆಂಡ್ ಮಾಡಿದ್ದು ಶೇರ್ ಮಾಡ್ಕೊಂಡಿನಿ. ಸಂಜೆ ಆದಮೇಲೆ ಮಕ್ಕಳ ಜೊತೆಗೆ ಅದು ಒಂದೇನೋ ಟೈಮ್ ಪಾಸ್ ನೋಡ್ರಿ. ನಾವು ಇದಕ್ಕೆ ಚಕ್ಕ ಮನೆ ಅಂತಂದು ಕರಿತೀವಿ. ಸೊ ಎಲ್ಲರೂ ಸೇರಿ ಒಂದಿಷ್ಟು ಆಟ, ಸಾಯಂಕಾಲ ಟೈಮ್ ಪಾಸ್ ಅಂತಂದು ಹೇಳಿ ಆಟ ಆಡಿದ್ವಿ. ನಿಜವಾಗಿ ಇವತ್ತಿನ ಡೇ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಆಗಿಲ್ಲ ರೀ, ಬಟ್ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡಿನಿ. ಹೋಪ್ಸೋ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. Thank you, bye.